ಕೋಟಾಳ್ ಕುಮಾರ್ ಅವರೇ, ರವೀಂದ್ರ ಅವರೇ, ಶಿವು ಅವರೇ, ಜಗದೀಶ್ ಅವರೇ, ವೆಂಕಟೇಶ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು ಆದಂಥ ಮಂಜು, ನಾಗರಾಜು ಆತಿ ಮತ್ತು ಅವರ ಸಂಗಡಿಗರು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋ ಮೂಲಕ, ಅದರಲ್ಲೂ ವಿಶೇಷವಾಗಿ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಭಾಷೆಗಳು ನಲಿದಾಡ್ತಾ ಇದೆ, ಕುಣಿದಾಡ್ತಾ ಇದೆ. ಅವ್ರನ್ನೆಲ್ಲ ಆಳದಂತ ಮೈಸೂರಲ್ಲಿ ಮೈಸೂರು ಮಹಾರಾಜರು ಅಂದು ಬರೀ ಮೈಸೂರಿನ ಆಳಿದ್ದಲ್ಲ, ಅರ್ಧ ಭಾರತವನ್ನ ಆಳದಂತ ಮೈಸೂರಿನ ಮಹಾರಾಜರ ತವರೂರಲ್ಲಿ, ಅದರಲ್ಲೂ ವಿಶೇಷವಾಗಿ ಅರಮನೆಯ ಪಕ್ಕದಲ್ಲಿರುವಂತ ನಾಲ್ವಡಿಯವರ ಪ್ರತಿಮೆ ಇರುವ ಮುಂಭಾಗದಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡುವಂಥದ್ದು. ಈ ನಾಡಿಗೆ ಧಕ್ಕೆ ನಮ್ಮ ಜನನೇ ತರ್ತಾ ಇದ್ದಾರೆ ಹೊರತು ಅನ್ಯರು ತರ್ತಾ ಇಲ್ಲ. ನಮ್ಮ ಜನ ಅರ್ಥ ಮಾಡಿಕೊಂಡು ಈ ನಾಡಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ ಒಬ್ಬೊಬ್ರು ಕೈ ಜೋಡಿಸಿ ನಿಂತು ಬಿಟ್ರೆ ಈ ನಾಡಿನ ಸಮಸ್ಯೆಗಳು ಬಗೆಹರಿತವೆ. ಆದರೆ ಇತ್ತೀಚೆಗೆ ಅದರಲ್ಲೂ ವಿಶೇಷವಾಗಿ ನಮ್ಮ ಮೈಸೂರಿನಲ್ಲಿ ಆಟೋ ಚಾಲಕರು ಮತ್ತು ಟಾಂಗಾವಾಲಗಳು ಪ್ರತಿಯೊಂದು ಚಳುವಳಿಲೂ ನಿಂತು ಭಾಗವಹಿಸ್ತಾ ಇದ್ರು. ಇತ್ತೀಚೆಗೆ ಅದು ಮರೆ ಆಯ್ತು, ಏನಕ್ಕೋ ಕಾಣೆ. ಅದು ಅವರವರ ಜೀವನನೇ ಮುಖ್ಯ ಅನ್ನೋಂಥದ್ದು ನಿಜ. ಯಾರೂ ಬದುಕು ಕಟ್ಕೊಡಕ್ಕಾಗಲ್ಲ, ಆ ಬದುಕು ಅವರವರೇ ನಿರ್ಮಾಣ ಮಾಡ್ಕೊಬೇಕು. ಆದರೆ ಆ ಬದುಕಿನ ಜೊತೆಯಲ್ಲಿ ನನ್ನೂರು ನನ್ನ ರಾಜ್ಯ ಅನ್ನೋಂಥದ್ದನ್ನ ಮರೆಯದೇ ಇರೋದಕ್ಕೆ ನೆನಪು ಅವರಲ್ಲಿ ಉಳಿಲಿ ಅಂತಾನೂ ಕೂಡ ನಾನು ಭಾವಿಸ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮದ ಸ್ಟಾರ್ ಶಿವ ಅವರು ಸಂಭಾವನೆಗಾಗಿ ಇಲ್ಲಿ ಆಡ್ತಾ ಇಲ್ಲ ಅನ್ನೋಂಥದ್ದನ್ನ ತೋರಿಸ್ಕೊಟ್ರಿ. ನಿಜವಾಗ್ಲೂ ಒಬ್ಬ ಕಲಾವಿದನಿಗೆ ಮುಖ್ಯವಾಗಿ ಚಪ್ಪಾಳೆ ಅನ್ನೋಂಥದ್ದು ದೊಡ್ಡದು ಅಂತ ಅನ್ನೋಂಥದ್ದು ಪ್ರತಿಯೊಬ್ಬ ಕಲಾವಿದರು ಕೂಡ ಅದನ್ನ ಚಪ್ಪಾಳೆನ ಬಯಸೋದು ಸಹಜ. ಅದರಲ್ಲೂ ಆ ಚಪ್ಪಾಳೆಗಾಗಿ ನಾನು ಹೃದಯ ತುಂಬಿ ಆಡ್ತಾ ಇದ್ದೀನಿ, ನನ್ನ ಪ್ರೋತ್ಸಾಹ ಮಾಡಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಅದರಲ್ಲೂ ವಿಶೇಷವಾಗಿ ಅಣ್ಣವ್ರನ್ನ ಮತ್ತು ಪುನೀತ್ ಅವ್ರನ್ನ ಮರೀದೆ ಆಗಾಗ್ಗೆ ಅವರ ಹಾಡುಗಳನ್ನ ಹೇಳೋ ಮೂಲಕ ಇಲ್ಲಿಯ ಜನರ ಹೃದಯವನ್ನ ಗೆದ್ದಿದ್ದೀರಿ. ಇದೇ ರೀತಿ ನಿಮ್ಮ ಹಾಡುಗಾರಿಕೆ ಸಾಗ್ಲಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ಅದರಲ್ಲೂ ವಿಶೇಷವಾಗಿ ಈ ನಾಡನ್ನ ಗಟ್ಟಿಗೊಳಿಸಿದಂತ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾವುದೇ ಕಾರಣಕ್ಕೂ ಈ ಭೂಮಿ ಇರೋ ತನಕನೂ ಕೂಡ ಮರಿಬಾರದು. ಯಾಕೆಂದ್ರೆ ಅಂದು ಗೋಕಾಕ್ಗೆ ಹೋರಾಟಕ್ಕೆ ಇಡೀ ನಾಡಿನ ಸಾಹಿತಿಗಳು, ವಿಚಾರವಂತರು ಬೀದಿಗಿಳಿದ್ರು, ಜನ ಸೇರಲಿಲ್ಲ. ಆ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಅಣ್ಣ ಯಾವಾಗ ಬೀದಿಗಿಳಿದ್ರು ಆಗ ನಾಡಿನ ಕೋಟ್ಯಾಂತರ ಜನ ಅವರ ಹಿಂದೆ ಬಂದ್ರು. ಇವತ್ತು ಅವರಿಲ್ಲ ಅನ್ನಂತ ಕೊರಗು ನಮ್ಮನ್ನ ಕಾಡ್ತಾ ಇದೆ. ಅಂತ ಅಣ್ಣ ಮತ್ತೆ ಹುಟ್ಟು ಬರ್ಲಿ ಆ ರಾಜಣ್ಣ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ನಿಮ್ಮ ಆಜ್ಞೆಯಂತೆ ನನ್ನ ನಡೆ.
ಅಣ್ಣ, ಧನ್ಯವಾದಗಳು. ತುಂಬಾ ಮುತ್ತಿನಂತ ಮೂರು ಮಾತಾಡಿದ್ರು, ಚೆನ್ನಾಗಿ ಮಾತಾಡಿದ್ರಿ ಅಣ್ಣ. ಹಾಗೆ ನಮ್ಮ.